Hey guys, welcome back to my YouTube channel. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಈಗ ಸಮಯ ರಾತ್ರಿ 10:30 ಗಂಟೆ. ನಾವು ಬಂದಿರೋದು VV Puram food street.
ರೊಟ್ಟಿ ಬಿಸಿಯಾಗಿದೆ.
ರಾತ್ರಿ ಆಲ್ಮೋಸ್ಟ್ 10:30 11 ಗಂಟೆ ಆಗಿದೆ. But still there are many people here. It's too much crowded. Let's go and have something. ಈ ಸ್ಟಾಲಲ್ಲಿ ತುಂಬ ಜನ ಇದ್ದರು, ಸೊ ಅದಕ್ಕೆ ನಾವು ಕೂಡ ಬಂದ್ವಿ. ಆ್ಯಂಡ್ ನಾವು ತೊಗೊಂಡಿದ್ದು ಮಸಾಲೆ ದೋಸೆ, ಪಡ್ಡು, ಚಿತ್ರಾನ್ನ ಮತ್ತು ಪುಲಾವ್.
ಮಾಡ್ತಿಲ್ಲ,
ಸೊ ಬನ್ನಿ ಟೇಸ್ಟ್ ಮಾಡೋಣ.
ಚೆನ್ನಾಗಿದೆ ಅಲ್ಲ? ತುಂಬ
ನೋಡಿ, ಯಾಕೆ ನಾಚ್ಕೊಳತ್ತಾರ ಎಲ್ಲಾನು?
ಇಲ್ಲಿ ಬರೋದೇ ತಿನ್ನಸಲೆ.
ದನ ತಿನ್ನಂಗಿರ್ಬೇಕು ಇಲ್ಲಿ ಬಂದ್ರ. ನೋಡ್ರಿ,
ಬರೋ ಹೇಗಿದೆ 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 ದೋಸೆ?
ಸೂಪರ್ ಆಗಿದೆ ಬ್ರೋ.
ಇದು ಯಾವ ದೋಸೆ ಇದೆ?
ಮಸಾಲೆ ದೋಸೆ.
ಸಖತ್ತಾಗಿದೆ ಅಲ್ಲ?
ಮಸಾಲೆ ದೋಸೆ ಟ್ರೈ ಮಾಡ್ರಿ.
ಎಲ್ಲ ಇದು ಮಾಡ, ಕಟ್ ಮಾಡ. ಬನ್ನಿ ಸರ್.
ಬ್ರದರ್ ಹೇಗಿದೆ ದೋಸೆ? ಹೇಗಿದೆ?
ಚೆನ್ನಾಗಿದೆ ಬ್ರದರ್, ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಅಲ್ಲ? ಖಾಲಿ ಖಾಲಿ.
ಅವನಿಗೆ
ಕೊಡ್ಬೇಡ.
ಏ ಜಾನ್ ಪಾಪ
ಬಿರಿಯಾನಿ ಬೈ ಬನ್ರಿ.
ಅವ್ನು ತಿನ್ಸು ಬಾಳತ್ತ ಬಾಳಂತ.
ನೀವ್ ಹಂಗ ನೋಡ್ತೀರಿ, ನಾವೇನ್ ತಿಂತೀವಿ ಅಂತ.
ಈಗ ನಾವು ಬೇರೆ ಸ್ಟಾಲ್ಗೆ ಬಂದು ಕೋಡುಬಳೆ ಮತ್ತು ಹೋಳಿಗೆ ತಿಂತಾ ಇದ್ದೀವಿ.
ಜಯಾನು ಕ್ರಿಸ್ತ
ಏನೋ ಟೇಸ್ಟ್ ಒಂಥರ ಚೆನ್ನಾಗಿತ್ತು. ಆದರೆ guys, don't eat too much. ತುಂಬ ಜಾಸ್ತಿ ಸ್ಟ್ರೀಟ್ ಫುಡ್ ಕೂಡ ಒಳ್ಳೆಯದಲ್ಲ.
ಬಿಡ್ರಿ, ಯಾಕೆ ಮಾತ್ರ ಅವನಿಗೆ.
ಎಲ್ಲ ತಿನ್ನೋದು ಎಲ್ಲಿದೆ ಬ್ರದರ್? ಗೋಬಿ.
ಟ್ರೈ ಮಾಡ್ತಾರೆ.
ಮತ್ತವ್ರಿಗೆ ಹಾಕಿ ಎಲ್ಲರೂ ಭಯದಲ್ಲಿ.
ಬಾಸ್ಕೆಟ್ ಚಾಟ್.
ಚಾಟ್ ಸ್ಟಾಲ್ಗೆ ಬಂದಿದ್ದೀವಿ. ಇಲ್ಲಿ ನಾವು ಬೇರೆ ಬೇರೆ ರೀತಿಯ ಚಾಟ್ಸ್ ಟ್ರೈ ಮಾಡ್ತಿದ್ದೀವಿ.
ತಿನ್ನ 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 ಹಾಕೋರ ಹಾಕೋರ್ ಭಯದಾಗ.
ಇದೆಲ್ಲ ಚಾಟ್ಸ್ ನೋಡೋಕೆ ಮತ್ತು ಟೇಸ್ಟ್ ಚೆನ್ನಾಗಿದೆ, ಆದರೆ ನಮ್ಮ ಆರೋಗ್ಯಕ್ಕೆ I don't think it is okay.
ಹ್ಞೂ, ತಿನ್ನ ತಿನ್ರಿ. It's basket chaat.
ಅಯ್ಯೋ, ಫುಲ್ ಹಾಕೋಬೇಕು ನೀವು ಬಾಯೆಲ್ಲ. ಏನೇ ಭರ್ಜರಿ ಐತಿ.
ಒಬ್ಬ ಅಂತ ಇಂತೂ ತಿಂತಾ ಇದಾರೆ.
ಕೈ ಹಾಕಿದ್ರು ಫೈನಲಿ.
ಇದು ಇಷ್ಟ.
ಹಾ.
ಏ ಬೇಡ, ಇಲ್ಲ ರೀ, ತಗೊಂಡು.
ಸರ್, ನೀವು ಸರ್.
ತೋರ್ಸೇನ್ರಿ ಹೆಂಗ್ ಮಾಡತ್ತಾರಲ್ಲ. ಕಟ್ಟ ಇದೆಯಲ್ಲ, ಕಟ್ಟ ಥರ. ಬಾಂಬೆ ಕುಲ್ಫಿ.
ಆ್ಯಂಡ್ ಇಲ್ಲಿ ನಾವು ಒನ್ ಶಾಟ್ ಸೋಡಾ ಟ್ರೈ ಮಾಡಿದ್ವಿ.
ಬಾರ್ದು. Next brother.
ಕುಡಿ, ಗಟ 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 ಕುಡಿ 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 ಕುಡಿ, ಬಿಡ್ಬಾರ್ದು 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 ಬಿಡ್ಬಾರ್ದು, ಕುಡಿ ಕುಡಿ, ಬಿಡ್ಬಾರ್ದು ಬಿಡ್ಬಾರ್ದು.
Good, good, very good, very good, very good, very good.
ಕುಡಿ ಕುಡಿ ಕುಡಿ.
Next, next. ನಂಗೆ ಬೇಡಪ್ಪ.
ಲಾಸ್ಟ್ ಟೈಮು ಫುಲ್ ಖಾಲಿ ಮಾಡಿದ್ದೆ ನಾನು.
ಅದಾಗಿದೆ.
ನಂಗೆ ಸರ್ದಿ ಆಗಿದೆ.
ನಂಬರ್ 3.
ನಂಬರ್ 3 ನೀವೇ.
ನಂಗೆ ಸರ್ದಿ ಆಗಿದೆ, ಕೋಲ್ಡ್ ಆಗಿದೆ.
ಏ, ಕಮ್ಮಿ ಆಗತ್ತೆ ಬ್ರೋ.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸಾತ್ವಿಕ್,
ನಡುಗ್ಬೇಡ, ಆರಾಮಾಗಿ ಕುಡಿ.
ತುಂಬಾ ದಿವಸ ಆದ್ಮೇಲೆ ಸಖತ್ತಾಗಿ ತಿಂದಿದೀವಿ.
ತುಂಬಾ ದಿವಸ ಮೇಲೆ ಬರ್ತಾ ಇದೀವಿ ಇಲ್ಲೆಲ್ಲರೂ.
ಹಾಂ ಸರ್.
ಈಗ ಬ್ರದರ್,
ಹಾ, ನಾವಲ್ಲಿಪ್ಪ.
ಇದೆ ನೀವು ತನ್ನಿ.
ಭಾರಿ ಐತಿ ರೀ.
ಒಂದ್ ಸೆಕೆಂಡ್ ಪಾಂಡಿಚೇರಿ ಅನ್ಬೇಕು ಬ್ರೋ.
ಹೊಡಿ ಅಲ್ಲಿ ಭಾರಿ ಐತಿ ರೀ ಬ್ರದರ್ಲ್ಲ.
ಇದು ಫ್ರೇಮ್ ಚೆನ್ನಾಗಿ ಬಂದಿಲ್ಲ ಅಂತೀರಿ.
ಚೆನ್ನಾಗಿ ಕಾಣ್ತಾರೆ.
ತುಂಬಾ ಅಳ್ತಾರವ್ರು ಇಲ್ಲ ಅಂದ್ರೆ ಪಕ್ಕ.